ಶ್ವೇತಾ, ಅಪೇಕ್ಷಾನ್ ಕರ್ಕೊಂಬಂದಿ?
ಹಾ, ಕರ್ಕೊಂಡ್ ಬಂದೇನಿ.
ಯಾಕೆ ಕರ್ಕೊಂಬಂದಿ?
ಕಿಡ್ಡು ಇಲ್ಲ, ಎಲ್ಲೇ ಹೋಗ್ಯಾಕ ಅನಸ್ತೈತಿ.
ಈಕಿನ ಬಡಿಯೋದೈತಿ ಈಗ. ನಾವು ಅಪೇಕ್ಷಾನ್ ಬಡಿಯೋರದೇವಿ, ಅದಕ್ಕೆ ಕರ್ಕೊಂಬಂದ ವಿಡಿಯೋ ಮಾಡಿ ಬಡಿಯೋರದೇವಿ.
ಬಾ ಸ್ಪರ್ಶ, ನೀನು ಬಾ.
Good morning Shwetu.
Very good morning. ಇವತ್ತಿನ ಬ್ಲಾಗನ್ನ ಈಗ ಸ್ಟಾರ್ಟ್ ಮಾಡತ್ತೀವಿ. ನಾಷ್ಟಾ ಗಿಷ್ಟ ಎಲ್ಲ ಮುಗಿಸ್ಕೊಂಡು ವಿಶಾಲ್ ಮಾರ್ಟಿಗೆ ಬಂದೇವಿ.
ಹ್ಮ್ ಹ್ಮ್
ಬರ್ರಿ, ಇವತ್ತಿನ ಡೇ ಒಳಗ ಏನೇನೆಲ್ಲ ಆಗ್ತೈತಿ ನೋಡೋಣ.
ನಡ್ರಪ್ಪ ತೋರ್ಸರಂತ.
Hi, welcome back to my YouTube channel Belagavi Chitte.
ನೋಡ್ರಿ, ಡಿಮಾರ್ಟಿಗೆ ಹೋಗಿ ಎಲ್ಲಿ?
ವಿಶಾಲ್ ಮಾರ್ಟಿಗೆ ಹೋಗಿ ಈಗ ಮೋಮೋಸ್ ತಿನ್ನಾಕ ಬಂದೇವಿ. ಸಂಜೆಗೆ ಕರ್ಕೊಂಡ್ ಬರ್ಬೇಕಂತ ಮಾಡಿದ್ವಿ ಅಣ್ಣಾಗ, ಬಟ್ ಸಂಜೆಗೆ ಊರಿಗೆ ಹೋಗ್ತೇನೆ ಅನ್ನತನ್, ಮತ್ ನಾಳೆ ಡ್ಯೂಟಿ ಐತಂತ.
ಹಾ, ಸೂಟಿ ಐತಂತ, ಡ್ಯೂಟಿ ಐತಂತ.
ಹಂಗಾಗಿ ಡ್ಯೂಟಿ ಐತಿ ನಾಳೆ, ಅದಕ್ಕ ಈಗ ತಿಂದ್ ಹೋಗ್ಬಿಡೋಣ್ರಿ ಅಂತ ಹೇಳಿ ಬಂದೇವಿ ನೋಡ್ರಿ.
ಹಾ ಹಾ ಓಕೆ,
ಮೋಮೋಸ್ ತಗೊಂಡೇವಿ, ಬರ್ರಿ ತಿನ್ನೋಣಂತ.
ಬಟ್ ಎಸ್ ನೋಡ್ರಿ, ಇಲ್ಲೇ ವೆಜ್ ನೋಡ್ರಿ, ಇಲ್ಲೇ ಸ್ಟೀಮ್ ಮೋಮೋಸ ಮತ್ತು ಕುರ್ಕುರೆ ಮೋಮೋಸ ಐತೆ. ಕುರ್ಕುರೆ ಮೋಮೋಸ್ ಬಂತ, ಎಷ್ಟ್ ಚಂದ ಕಾಣತ್ ನೋಡ್ರಿ, ಮಸ್ತ್ ಕಾಣತ್.
ಕಲರ್ಫುಲ್
ಕಾರ್ ಗಾಡಿ ನೋಡ್ರಿ ಎಷ್ಟ್ ಹೊಲ್ಸಾಗೈತ್ ನಮ್ದ. ಮೋಮೋಸ್ ತಿಂದ್ ಬಂದ್ವಿ ಈಗ,
ತಿಂದ್ವಿ. ಮತ್ ನಾಳೆ ಊರಿಗೆ ಹೋಗುದೈತಲ್ಲ, ಅದಕ್ಕ ಕಾರ್ ಕ್ಲೀನ್ ಮಾಡಿಸ್ಕೊಂಡ ಹೋದ್ರಾತ ಅಂತ ಹೇಳಿ ನಿಂತೇವ್ ನೋಡ್ರಿ.
ಅದಕ್ಕ ಸರ್ವಿಸ್ ಮಾಡ್ಸಕ್ ತಗೊಂಬಂದೇವಿ.
ಈ ನೋಡ್ರಿ, ಎಲ್ಲಾ ಇದ್ರಾಗಿನ್ ಕಚಡ ಎಲ್ಲಾ ತಗದ್ನಿ.
ಕಾಲಾಗ ನೋಡ್ರಲ್ಲ ಎಲ್ಲ ಕಸ, ಹುಂಚಿಕಾಯಿ ಆದ ಇದ ಪೇಪರ ಅಂತೇಳಿ.
ಅವು ಪೇಪರ್ ಇಟ್ಟಿದ್ದು ಒಂದ್ಸರಿ ಬುಳ್ಸ್ ಬಂದಂಗ ಆಗ್ಯಾವ. ಅಲ್ಲಿಯೂ ಎಲ್ಲಾ ಕ್ಲೀನ್ ಮಾಡಿದ್ನಿ, ಬೇಕಾಗಿದ್ದಷ್ಟು ಒಂದ್ ಕವರ್ನಾಗ ಹಾಕಿಟ್ಟೇನಿ.
ಹ್ಮ್
ಅದ್ ಚಾಲ್ ಬಿಡ್ತೀರಣ್ಣ? ಮೌಂಟ್ ಮೌಂಟ್ ಕೆಟ್ಟೈತ್ ಅದೇ, ಸುಮ್ಮ ಇಟ್ಟುದು ಮನೆ ತುಂಬ ಹಂಗ ಇಡುದು.
ಏನದ? ಹಾ, ಮನೆ ತುಂಬಾ ವಜ್ಜೆ ಹಿಡದ್ಲ ಅವ್ವ.
ಹಾ ನೋಡಲ್ಲ,
ಶನು ಕುಕ್ಕು
ಖುಷಿ ನೋಡಕ್ಕೆ ಎಷ್ಟ್ ಚಂದ ಇದೆ ಅಂತ.
ಚಂಡಿ ಗಿಂಡಿ ತಿರ್ಬಿವ.
ಹಿಂದ್ ಇಟ್ಕೊಳಕ್ ಆಗಂಗಿಲ್ಲ, ಅದು ಹಾರ್ತೈತೆ ನೋಡಿ.
ಹ್ಮ್ ಕುಕ್ಕು ಚೋನು ಎಕ್ಸೈಟ್ಮೆಂಟ್ನಾಗ ಏನ್ರ ಮಾಡ್ಯಾ ಶೋನು?
ಕಾಲ್ ಹಿಡಿದ್ರೆ ಅಷ್ಟೇ. ಇಲ್ಲ, ಮುಟ್ಟಾತ ಸ್ವಲ್ಪ. ನಿನ್ ತಲಿ ಮುಟ್ಟಿಲ್ ತಲಿ.
ಸಾವಕಾಶ,
ಹಾ ಹಾ, ನಾ ಮುಟ್ಟಂಗಿಲ್ಲ.
ನೀ ಮುಟ್ಟಬೇಡ, ಆಕಿಗೆ ಹೇಳ. ಹಾ,
ಏಯ್
ಅಯ್ಯ ನೀನ ನೀನ ನೀನ
ಸರಿ, ಕುಂದ್ರಸ್ತಾನ ಮಾಮ ಇಲ್ಲಿ ಹೆಗಲ್ ಮೇಲೆ. ನೋಡ್ರಿ ಅದಕ್ಕೆ ಕಕ್ಕೊಂಬ ಹೋತ್ ಒಳಗ. ತಡಿ, ಹಿಡ್ಕೊಂಡ್ ಬರ್ತಾನ ಮಾಮ. ಎಸ್, ಹಿಡ್ಕೊ, ಹೊಲ್ಸಾಗೈತ್ ನೋಡದು. ಏಯ್ ಶೋನು ಕುಕ್ಕು, ಅದನ್ನ ನೋಡ್ಕೋತಾನ ನಮ್ ಸ್ಪರ್ಶ ಆಟ ಆಡ್ಕೋತ ನಿಂತ್ ಬಿಟ್ಟ. ಬರಂಗಿಲ್ಲ ಅಂತದ ಬಾ ಅನ್ನ ಓಡ್ತೈತಪ್ಪ ಅದು, ಬರ್ವಲ್ತ. ನಿಂಗ ಕುಕ್ಕು ಕೊಡಿಸ್ತೇನ್ ಬಾ ಅನ್ನ.
ನೋಡ್ ಹಾರೋಕೈತೆ ಅದ, ನೀ ಇಡ್ಯಾಕ್ ಹೋದೆ ಅಂದ್ರ.
ನೋಡ್ರಿ ನಮ್ ಕಾರ್ ಗಾಡಿ ಎಷ್ಟು ಹೊಲಸ್ ಅಂದ್ರ ಅಷ್ಟು ಹೊಲಸಾಗೈತಿ.
ಒಳಗೂ ಫುಲ್ ರಟ್ ರಾಡಿ.
ಈಗ ಒಂದ್ ಅರ್ಧ ತಾಸ ಆತವ್ರ ಒಳಗಿಂದ ಎಲ್ಲ ತೆಗದ್ರ, ಸ್ವಚ್ಛ ಮಾಡಿದ್ರ ವ್ಯಾಕ್ಯೂಮ್ ಹಾಕಿ.
ಅಪ್ಪಿ ಅಲ್ಲೋಡಲ್ ಮಾ ಕಾರ.
ಈಗ ಹೊರಗಿಂದ ಜಳಕ ಮಾಡದತ್ತ ನಮ್ ಗಾಡಿ.
ಅದ್ರೊಳಗೆ
ಶಾಂಪೂ ಬಾಟ್ಲಿ ಅದು.
A few moments later.
ಅಪ್ಪಿ ಬಾಯ್ ಮಾಡ ಅಜ್ಜಿಗೆ. ಆ ರೀ
ಪಪ್ಪ
ಇಲ್ಲ ಅದ ಈ ಕಡೆ.
ಇದೊಂದಿಟ್ಟ ಇಲ್ಲೇ ಗಿಡಕ್ಕೆ ಹಾಕ್ಬಿಡ್ರಿ ಇದ್ ನಂಗ. ಹಂಗಾರ ಚೀಟಿ ಹಂಗೈತ ಅದು. ಗಾಡಿ ತುಂಬಾ ಆಕತಿ.
ನೆಕ್ಸ್ಟ್ ಹೋಗಿ ಬರೋಣ. ಅಣ್ಣನ್ ಬಸ್ ಸ್ಟ್ಯಾಂಡ್ ಬಿಟ್ಟು ಬರೋಣ.
ಬಾಯ್ ಪಿ.
ಬಾಯ್ ಮಾಡ ಅಜ್ಜಿಗೆ.
ಬಾಯ್.
ಬಾಯ್ ಮಾಡ ಮಾಮಾಗ. ನೀನು ಹಾಕೇನ್ ಮಾಮನ್ ಜೊತೆ ನೀನು. ಬಾಯ್ ಬಾಯ್.
ಯಾವಾಗ ಬರ್ತೀವಿ ಬದಾಮಿಗೆ?
ಈಗ ಬರ್ತಾ ಅಂತಕ್ಕೆ.
ಟಾಟಾ ಮಾಡ್ಬಿಡು ಮಮ್ಮಿಗೆ.
ಬಾಯ್ ಬಾಯ್ ಸೋನು.
ಇಲ್ಲ ಇಲ್ಲ, ಕರ್ಕೊಂಡು ಹೋಗಂಗಿಲ್ಲ, ಕರ್ಕೊಂಡು ಹೋಗಂಗಿಲ್ಲ.
ಇಲ್ಲ ಇಲ್ಲ ನೋಡ್ರಿ, ಬಸ್ ಸ್ಟ್ಯಾಂಡ್ ಒಳಗ್ ಹೋಗ್ಬೇಕಂದ್ರ ಕಾರ್ ಪಾರ್ಕಿಂಗಿಗೆ ಜಾಗ ಇಲ್ಲ.
ಜಾಗನೇ ಇಲ್ಲ ಇಲ್ಲಿ.
ಬ ಇಲ್ಲಿ ಕಿರಿಕಿರಿ ಐತಿ, ಹಂಗಾಗಿ ಅಣ್ಣನ್ ಬಿಟ್ವಿ. ಅಲ್ಲೇ ಬಸ್ ಹತ್ಕೊಂಡ್ ಹೊಂಟ ಅಣ್ಣ. ನೋಡ್ರಿ, ಐದ್ ಗಂಟೆಗ್ ಬಸ್ ಐತಿ. ಈಗ ಇನ್ ಹತ್ತ ನಿಮಿಷ ಉಳ್ದೈತಿ. ನಡ್ರಿ ಮನಿಗ್ ಹೋಗೋಣಂತ.
ಹೋಗೋಣಂತ ನಾವು ಮನೆ ಕಡೆ. ಶ್ವೇತಾ, ಅಪೇಕ್ಷಾನ್ ಕರ್ಕೊಂಬಂದಿ.
ಹಾ, ಕರ್ಕೊಂಡ್ ಬಂದೇನಿ.
ಯಾಕೆ ಕರ್ಕೊಂಬಂದಿ?
ಕಿಡ್ಡು ಇಲ್ಲ, ಎಲ್ಲೇ ಹೋಗ್ಯಾಕ ಅನಸ್ತೈತಿ.
ಈಕಿನ ಬಡಿಯೋದೈತಿ ಈಗ. ನಾವು ಅಪೇಕ್ಷಾನ್ ಬಡಿಯೋರದೇವಿ, ಅದಕ್ಕೆ ಕರ್ಕೊಂಬಂದ ವಿಡಿಯೋ ಮಾಡಿ ಬಡಿಯೋರದೇವಿ.
ಬಸ್ ಸ್ಪರ್ಶ ನೀನು ಬಾ.
ಹೌದಿಲ್ಲ ಶ್ವೇತಾ?
ಹಾ ಹೌದಾ, ಒಂದ್ ಚಾಲೆಂಜ್ ಮಾಡಿದ್ರಪ್ಪಿ.
ಯಾಕೆ ಬಡಿಯೋರದೇವಿ ಕೇಳ
ಅಪೇಕ್ಷಾಗ ಹೇಳಾರ್ದ ನೀವು ಕರ್ಕೊಂಬಂದ್ ಬಡೀರಿ ಅಂತ.
ಕರ್ನ. ಈಗ ಯಾರ ಕಡೆಯಿಂದ ಬಡಿಸ್ಕೋತೀಯ ಫಸ್ಟ್? ನಾ ಫಸ್ಟ್ ಬಿಡ್ಲೋ, ಕಾಕು ಬಡಿಬೇಕು ಏನ ಸ್ಪರ್ಶ ಬಡಿಬೇಕು?
ಯಾಕ ಯಾಕ
ಆ ನೀ ಹೇಳ ಫಸ್ಟ್, ಯಾರ ಕಡೆಯಿಂದ ಬಡಿಸ್ಕೋತಿ ಹೇಳ, ಆಮೇಲೆ ಹಿಂಗ ಬಡಿತೇವೆ.
ಹಾ ಎದಕ್ಕರೆ?
ಹ್ಮ್ ಹಂಗ ಸುಮ್ಮ ಟೈಮ್ ಪಾಸ್ ಚಾಲೆಂಜ್, ವಿಡಿಯೋ ಓಡುವಲ್ಲು ಅಂತೇಳಿ ನೀನು ಬಡಿಬೇಕಂತದೇವಿ.
ಓಕೆ, ಸೊ ಮೇನ್ ಟಾಪಿಕ್ಕಿಗೆ ಬರೋಣ. ಏನಪ್ಪ ಅಂತಂದ್ರೆ ಮನೆಗೆ ಒಂದು ಎರಡು ಪಾರ್ಸಲ್ ಬಂದಾವ.
ಹ್ಮ್
ಪಾರ್ಸಲ್ ಬಂದ ಎಷ್ಟು ದಿವಸ ಆತ, ಒಂದು ಹದಿನೈದು ದಿವ್ಸ ಮ್ಯಾಲ ಆಗಿ ಬಂತ.
ಹೌದ.
ನಮ್ಮ ಕಡೆ ಟೈಮ್ ಇದ್ದಿದ್ದಿಲ್ಲ. ಒಬ್ರ Subscribers ಗಿಫ್ಟ್ ಕಳ್ಸ್ಯಾರ, ಸರ್ಪ್ರೈಸ್ ಗಿಫ್ಟ್.
ಹ್ಮ್ ಹಾ
ಸೊ ನಾವು ತೆಗೆದು ನೋಡೇ ಇಲ್ಲ, ಅವು ಬಂದಾವು ಹಂಗ ತೆಗೆದು ಇಟ್ಟೇನೆ ನಾನು ಕಪಾಟ್ನ್ಯಾಗ.
ಕರೆಕ್ಟ್.
ಒಂದು ಅಪೇಕ್ಷಾಗ ಆಕಾಂಕ್ಷ ಆಗೈತಿ, ಇನ್ನೊಂದು ಸ್ಪರ್ಶ ಆಗೈತಂತ. ಸೊ ಎರಡು ಟೋಟಲ್ ಪ್ಯಾಕೇಜ್ ಬಂದಾವ.
ಅವ್ರು ಹೇಳಿದ್ರ ಹುಡುಗರಿಗೆ ಕುಂದ್ರಿಸಿ ಅವ್ರ ಕಡೆಯಿಂದ ಅನ್ಬಾಕ್ಸ್ ಮಾಡಿಸಿ ಅವ್ರದ್ದು ಎಕ್ಸ್ಪ್ರೆಷನ್ ಹೆಂಗಿತ್ತು ಮಾಡಿ ಅಂತ ಹೇಳಿ.
ಎಕ್ಸ್ಪ್ರೆಷನ್ ಕ್ಯಾಪ್ಚರ್ ಮಾಡ್ರಿ ಅಂತ ಹೇಳ್ಯಾರ.
ಸೊ ಅದಕ್ಕೆ ಈಗ ಇಬ್ರು ಹುಡುಗರು ಕುಂದ್ರ
ಈಗ ಶಾಂತ ಆದ್ಲಕ್ಕಿ ಎಲ್ಲಿ ಬಡಿತಾರ ಬಾ ಅಂತ ಮಾಡಿದ್ದೇನೆ.
ಖರೆಗೂ ಅಷ್ಟು ಸೀರಿಯಸ್.
ಬರೀಗ ಗಿಫ್ಟ್ ಅನ್ನ ತಗೊಂಡ್ ಬರ್ರಿ.
ಎಸ್, ಪ್ಯಾಕೇಜ್ ಅಂತೂ ಎರಡು ಅದಾವ, ಯಾವ್ದು ಯಾರಿಗಂತ ಗೊತ್ತಿಲ್ಲ. ಅನ್ಬಾಕ್ಸ್ ಮಾಡ್ರಿ ಒಟ್ಟು.
ಅಪ್ಪಿ ಇಡಿ ನೋಡಿ ಸೋನು ತೆಗಿ.
ನೀನ ಅನ್ಬಾಕ್ಸ್ ಮಾಡ್ತೀನಿ, ಹುಡುಗರ್ಕಿಂತ ಜಾಸ್ತಿ. ಅದ್ ನೋಡ ತನ್ ಗುಂಗ್ನ್ಯಾಗ ಗೊತ್ತೈತಿ.
ವಾವ್ ತೆಗಿ
ಅಯ್ಯೇ ಅಯ್ಯೇ ಅಯ್ಯೇ, ಫುಲ್ ಫಡಾಪಡಿ ಫಡಾಪಡಿ.
ತೆಗಿ ತೆಗೆದು ಕೊಡ್ತೇನೆ ತಡಿಯಪ್ಪ.
ಹ್ಮ್ ಯಾರು ಫಸ್ಟ್ ತೆಗಿತಾರ?
ಇದು ಓಪನ್ ಆಕೈತಿ.
ಇದು ಸ್ಟಿಕ್ಕರ್.
ಸೋನು ಕಣ್ ಮುಚ್ಚ,
ಅದು ಸ್ಟಿಕರ್ ಐತಿ. ಅವ್ವ ಏನದ
ಕಣ್ಬಿಡ.
ಏನದ?
ವಾವ್ ಸೋನು,
ಈ ಇಲ್ಲಿ ಏನೋ ಬಂದೈತಿ ಅಪೇಕ್ಷಾಗ.
ಏನದ?
ಏನದ?
ಯೂನಿಕಾರ್ನ್ ಪೌಚ್ ಇದು.
ಅಯ್ಯೇ, ನಮ್ಮ ಅಪೇಕ್ಷಾ ಅಂತ ಫೇವ್ರೇಟ್ ಆತ್ಲ ಮತ್ತ.
ಏ ಇದೇನೋ ಇದ್ರದೈತಿ, ಇಲೆಕ್ಟ್ರಿಕ್ ಐತಿ ಇದ. ಸೋನು ತಡಿ ಅಪ್ಪ ತೋರ್ಸೋಣ.
ಹಾ ಅಲ್ಲ, ಅವ್ರವ್ರ ಗಿಫ್ಟ್ ಅವ್ರವ್ರ ಅನ್ಬಾಕ್ಸಿಂಗ್ ಮಾಡಿದ್ರೆ ಕರೆಕ್ಟ್?
ಅದೇನೋ
ಹೌದಾ?
ಎರಡು ಕರೆಕ್ಟ್ ಅದಾವ.
ಅವ್ ಎರಡ ಕಿಡ್ಡುಂದ ಅಪೇಕ್ಷಾ ಅಂದ.
ಕರೆಕ್ಟ್.
ಕರೆಕ್ಟ್.
ಭಾರಿ ಅದಾವ.
Unicorn pouch.
Wow, ನಮ್ ಸ್ಪರ್ಶಾಗ ಎಷ್ಟ್ ಚಂದ ಯೂಸ್ ಆಗುವಂತ ಗಿಫ್ಟ್ ಕೊಟ್ಟಾರ ಅಂದ್ರ.
ಓ ವಾವ್, ಅದು ಕಾರ್ಡ್ ಹಾಕೋದೈತಿ.
ಇದು ಹಾಕೋದ ಅದ ಹೆಸರು ಹೇಳ್ತೈತ ಅದ.
ಹಾ ಹಾ,
ಅಪ್ಪ ಇಲ್ಲಿ ಹಾಕೊಂತ ಇಲ್ಲ ಆವಾಜ್ ಬರ್ತೈತ ಅದ್ರ ಕೊಡಿ ತೋರಿಸ್ತೀನಿ.
ಓ, ಆವಾಜ್ ಬರ್ತೈತಿ.
ಹ್ಮ್ ಇದು ಇದು ಹಾಕೊಂಡ್ ಮೊಬೈಲ್ ಇದು ಆವಾಜ್ ಬರ್ತೈತಿ ಕೊಡಿ.
ವಾವ್, ಎಷ್ಟ್ ಮಸ್ತ್ ಗಿಫ್ಟ್ ಕಳ್ಸ್ಯಾರ.
ಹೆಂಗ್ ಹಾಕೋದು ಇದು ಯೂಸ್ ಮಾಡೋದು?
ಕೆಳಗೈತ್ ನೋಡಿ,
ಹ್ಮ್
ಮ್ಯಾಲ್ ಒಂದ್ ಬಟನ್ ಐತ್ ನೋಡು, ಚಾರ್ಜ್ ಮಾಡ್ಬೇಕ.
ಇಲ್ಲ ಚಾರ್ಜ್ ಮಾಡ್ಬೇಕ ಅನಿಸ್ತೈತಿ. ಚಾರ್ಜ್ ಮಾಡ್ಬೇಕ, ಚಾರ್ಜರ್ ವೈರ್ ಐತಿ.
Wow, thank you so much ರೀ ನೀವು ಗಿಫ್ಟ್ ಕಳ್ಸಿದ್ದಕ್ಕೆ. ಭಾಳ ಖುಷಿ ಆಯ್ತು, ನಮ್ಮ ಹುಡುಗರು ಭಾಳ ಖುಷಿ ಅದು. ಅವ್ರ ಎಕ್ಸ್ಪ್ರೆಷನ್ ನೋಡಿದ್ರೆ ನೀವು ಹೆಂಗಿದ್ದು ಅಂತೇಳಿ.
ಮಸ್ತ್ ಅದಾವ ಸ್ಪರ್ಶಾಗಂತೂ ಯೂಟಿಲೈಸ್
Thank you.
ಎಷ್ಟು ದಿವಸ ತಗೋಬೇಕಂತ ಅನ್ನತ್ತಿದ್ನಿ ನಾನು.
ಆಗುವಂಗ.
ಯೂನಿಕಾರ್ನ್ ಪೌಚ್ ಬರಬ್ಬರ್ ಸಿಗ್ತಾಳೆ ನಮ್ಮ ಅಪೇಕ್ಷಾ.
Thank you ನನ್ನ ಕಡೆಯಿಂದನು.
ಅಪ್ಪಿ ನೀನು thank you ಹೇಳ.
ಅಪ್ಪಿ thank you.
Thank you. ಅಲ್ಲ ಅಲ್ಲ ಅವರಿಗೆ
ಇಲ್ಲ, ಲವ್ you.
ಬಾ ಅಜ್ಜ ಅಜ್ಜಿಗೆ ತೋರ್ಸ್ಬರ ನಡ್ರಿ ಎಲ್ಲಾರು. ಬರ್ರಿ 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 ಲಘು ಬರ್ರಿ.
ನಡ್ರಿ ಬಾ, ಅಜ್ಜಾಗ್ ತೋರಿಸ್ ಬಾ, ಅಜ್ಜ ಅಜ್ಜಿಗೆ ತೋರಿಸ್ ಬಾ.
ಕಿಡು ಹೆಂಗೈತಿ?
ಚಂದ ಐತಿ.
Subscribers ಕೊಟ್ಟಾರ ನೋಡ್ ನಿಂಗ, ನಿಂಗೊಂದ ಅಕ್ಕಾಗೊಂದ ಪೌಚ್ ಕೊಟ್ಟಾರ.
ಹೌದಲ್ಲ?
ಮತ್ ಸ್ಪರ್ಶಾಗೇನೋ ಅದ ಆಟ ಆಡೋದೇನೋ ಐತ ಅದನ್ನ ಕೊಟ್ಟಾರ.
ಏ ಒಂದಿಷ್ಟು ಏನಾರು ಒಯ್ರಿ ಅವ್ರ ಮನೆಗೆ.
ಹೌದಾ? ಅಕ್ಕಾಗೂ ಭಾಳ ಖುಷಿ ಅರ್ಲ.
ಆಕಿಗೊಂದ
ಹಾ, ಅಕ್ಕಾಗೊಂದ ಈಕಿಗೊಂದ.
ಪರಿಚಯಾಗ
ಪಶಾಗೇನೋ ಬೇರೆ ಕೊಟ್ಟಾರ, ಅದೇನೋ ನಾಯಿ ಬೆಕ್ಕ ಕಾರ್ಡ್ ಏನೇನೋ ಅದಾವ.
ಸರಿ ಹಾಕೊಂಡು
ಶ್ವೇತಾ ಎಷ್ಟ್ ಭಾರಿ ಅದಾವ ನೋಡವ.
ಹಾಂ ಹೆಸರು ಹೇಳ್ತಾನೆ
ಅದ್ರೊಳಗ ಹಾಕಿದ ಕೂಡ್ಲೆ ಹೆಸರು ಹೇಳಿ ಅದ್ ಹೆಂಗ್ ಓದಿರ್ತೈತೆ ಅನ್ನೋದು ತೋರಿಸ್ತೈತ್ ಮತ್ತ.
ತಡಿಯಪ್ಪ, ಅವಾಜ್ ಮಾಡ್ಬಿಡ.
Hen.
I ಅವಾಜ್ ಮಾಡ್ತೈತೆ ನೀನ.
ಹ್ಞೂ ತಡಿ ಮತ್ತ.
ಈಗ ನೋಡ, ಇದನ್ನ ಹಾಕೊಂಡ್ ತಡಿಯಪ್ಪಿ.
Cow.
ಅವ್ವ
ಅಂಬ ಹೆಂಗ್ ಓದಿರ್ತೀನ?
ಈಗ ಇದನ್ನ ಹಾಕೊಂತಡಿ.
ಚಂದ ಓದಿರ್ತಿ ಬಿಡುವ.
ಕಕ್ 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 ಮಾಡ್ತೀನಿ.
Duck.
ಇಲ್ಲಿ ಸೈಡ್ ಬಾರ್ಕೋಡ್ ಮಾಡ್ಯಾರ ಇವಕ್ಕ.
ಹೌದು
ಈ ಬಾರ್ಕೋಡ್ ಅನ್ನ ರೀಡ್ ಮಾಡ್ತೈತ ಅದ್ ಮಷಿನ್ ಒಳಗ.
ಹೌದು.
ಹಾಕೊಂತಡ್ರ ಇದನ್ನ.
Elephant.
ಯಾವ ಊರಿಂದ ಕಳ್ಸಾರ?
ಬೆಂಗಳೂರಿಂದ
ಹಾ, ಯಾರು ಇರ್ಬೇಕ? ಅವಾಗ ಒಂದ್ ಕಳ್ಸಿದ್ರಲ್ಲ.
ಒಬ್ರು ಅದಾರ ಸಬ್ಸ್ಕ್ರೈಬರ್.
ಅವ್ರು ಬೇರೆ ರೀ.
ಇಲ್ಲ, ಇವ್ರ ಅವ್ರು ಬೇರೆ ಇವ್ರು ಬೇರೆ. ಏನ್ ಕೈಯಾಗ ಹಿಡಿತೇನೆ ತಡಿ. ಹ್ಮ್ ತೊ.
ಹಾಕ್ಲಿ.
ಹ್ಮ್
Train.
ತೊ ಆಟಾಡ.
ಎಷ್ಟು ಸೀರಿಯಸ್ ಆಗಿ ಕೂತ್ ಅಭ್ಯಾಸ ಮಾಡತ್ತಾಳ.
ಹ್ಮ್
ಗಲ್ಲದ ಮೇಲೆ ಕೈ ಇಟ್ಕೊಂಡು ಬಿಟ್ಲು. ಮಾಡಪ್ಪ ಅಭ್ಯಾಸ ಮಾಡಿ. ಏನು ಮಾಡತ್ತಿ? ಅಭ್ಯಾಸ ಮಾಡಿಕೊಡ್ಲಿ ಇಲ್ಲಪ್ಪ ನೀನ ಮಾಡು. ವಾವ್ ಶೋನು
ಬರೀ ನಂಗಮ್ಮ.
ಬರೀಲಿ ಹಿಂಗೆ ಎ ಬರಿ, A ಬರಿ.
A F for apple.
ಹ್ಞೂ ಎಫ್ ಫಾರ್ ಆ್ಯಪಲ್ ಬರಿ.
B for ball.
ಎಷ್ಟು? Okay.
C four
ಅಷ್ಟು ಸೀರಿಯಸ್ ಆಗಿ ಕೂತ ಹೊಡಕ್ಕೆ ಅಭ್ಯಾಸ ಮಾಡೋಕ್ಕಾಗದು ಏನು?
I S I S.
ಹ್ಞೂ C for D for
Cat.
ಅಯ್ಯೋ.
ಏನು ಬರೆಯತ್ತಿತ್ತು ರೌಂಡ್ ರೌಂಡ್.